ನಟ Anirudh ಅವರ ಒಂದು ಸೀರಿಯಲ್ ಸದ್ಯದಲ್ಲೇ ಪ್ರಾರಂಭವಾಗುತ್ತೆ. Suryavamsha ಅಂತ ಒಂದು ಧಾರಾವಾಹಿ. Suryavamsha ಫಿಲಂ ಪ್ರತಿಯೊಬ್ಬರು ಸಹ ನೋಡಿರುತ್ತೆ. ಅದರ ಒಂದು ಮುಂದುವರೆದ ಅಧ್ಯಾಯದ ರೀತಿ ಒಂದು ಧಾರಾವಾಹಿ ಕೂಡ ಸ್ಟಾರ್ಟ್ ಆಗ್ತಿದೆ. ಸತ್ಯಮೂರ್ತಿ ಅಂತ ಅದರಲ್ಲಿ ಪಾತ್ರ ಮಾಡಿರ್ತಾರಲ್ಲ ಡಾಕ್ಟರ್ Vishnuvardhan ಅವರಿಗೆ ಒಬ್ಬ ಮಗ ಇರ್ತಾನಲ್ಲ, ಸೊ ನೋಡಿರ್ಬೋದು. ಅದರ ಒಂದು ಕಂಟಿನ್ಯೂಯೇಷನ್ ಈಗ ದೊಡ್ಡವರಾಗಿರ್ತಾನೆ. ಅದೇ ರೀತಿ ಒಂದು ಧಾರಾವಾಹಿ ಕೂಡ ಪ್ರಸಾರವಾಗ್ತಿದೆ. ಈ ಧಾರಾವಾಹಿ ಹೆಸರು ಕೂಡ Suryavamsha ಅಂತಾನೆ. ಸತ್ಯಮೂರ್ತಿಯ ಮಗ ಎಂಟ್ರಿ ಕೊಟ್ಟಿದ್ದಾನೆ ಅಂತ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅತಿ ಶೀಘ್ರದಲ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಟೀಸರ್ ಕೂಡ ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಜೊತೆಗೆ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. Anirudh ಅವರ ಒಂದು ಹೊಸ ಧಾರಾವಾಹಿ ಜೊತೆ ಜೊತೆಯಲ್ಲಿ ಬಳಿಕ ಯಾವ ಧಾರಾವಾಹಿಲೂ ಕೂಡ ಕಾಣಿಸಿಕೊಂಡಿಲ್ಲ Anirudh. ಮತ್ತೊಮ್ಮೆ ಕಿರುತೆರೆಗೆ ಎಂಟ್ರಿ ಕೊಡ್ತಾರಾ ಇಲ್ವಾ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ರು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. Anirudh ಅವರ ಎಂಟ್ರಿ ಆಗಿದ್ದು ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ. ಬೆಳಗ್ಗೆ ಹೋದ್ರೆ ಶೂಟಿಂಗ್ ಅನ್ನ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಸಂಜೆ ಆಗೋಗುತ್ತೆ. ವಿಭಿನ್ನವಾದಂತ ಪಾತ್ರ ಮತ್ತು ಒಂದು ಜವಾಬ್ದಾರಿಯು ಕೂಡ ಜಾಸ್ತಿ ಆಗಿದೆ. Vishnuvardhan ಮಗನಾಗಿ ಕಾಣಿಸ್ಕೋತಾ ಇರೋದು, Vishnuvardhan ಅವರ ರಿಯಲ್ ಲೈಫ್ ಅಳಿಯಾಗಿರುವಂತ Anirudh ಅವರಿಗ ಮಗನಾಗಿ ಕಾಣಿಸ್ಕೊಂಡಿದ್ದಾರೆ. ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ. ಒಂದು Vishnuvardhan ಅವರ ಒಂದು ಹೆಸರು ಇದೆಯಲ್ಲ, ಅದನ್ನ ಉಳಿಸುವಲ್ಲಿ ತುಂಬಾನೇ ಯಶಸ್ವಿಯಾಗ್ತಾ ಇದ್ದಾರೆ Anirudh ಅವರು. ಸಾಕಷ್ಟು ವಾದ ವಿವಾದಗಳ ಮೂಲಕ ಜೊತೆ ಜೊತೆಯಲ್ಲಿ ಧಾರಾವಾಹಿಯಿಂದ ಹೊರ ಬರ್ತಾರೆ. ಆ ಬಳಿಕ ಏನೆಲ್ಲ ಆಯ್ತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಬಹಳಷ್ಟು ಜಗಳ ಆಗಿರ್ಬೋದು, ಮನಸ್ತಾಪಗಳು, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಆಯ್ತು. ನಂತರದಲ್ಲಿ ಶೆಫ್ ಚಿದಂಬರ ಅಂತ ಸಿನಿಮಾಗೆ ಸೆಲೆಕ್ಟ್ ಆಗ್ತಾರೆ. ಆ ಒಂದು ಸಿನಿಮಾ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ಆದಷ್ಟು ಬೇಗ ಸಿನಿಮಾ ಕೂಡ ಬರುತ್ತೆ. ಜೊತೆಗೆ ಆದಷ್ಟು ಬೇಗ ಸಿನಿಮಾದ ಜೊತೆ ಈಗ ಸೀರಿಯಲ್ ಕೂಡ ಸ್ಟಾರ್ಟ್ ಆಗ್ತಿದೆ ಉದಯ ಟಿವಿಯಲ್ಲಿ Suryavamsha. ಟೈಮಿಂಗ್ಸ್ ಅನ್ನ ರಿವೀಲ್ ಮಾಡಿಲ್ಲ. ಬಹುಶಃ ಒಂದು ಸಂಜೆ 6 ಗಂಟೆ ಅಥವಾ 7 ಗಂಟೆಗೆ ಒಂದು.